ಶಿರಸಿಯ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಆಗಸ್ಟ್ 31ರಂದು ದಿನ ಹಾಗೂ ವಾರಪತ್ರಿಕೆಗಳ ಲೋಕಾರ್ಪಣೆ, ಪ್ರಶಸ್ತಿ ಪ್ರದಾನ, ಗಾನಕುಂಚ ಕಾರ್ಯಕ್ರಮ ನಡೆಯಲಿದೆ ಎಂದು ಹಿರಿಯ ಪತ್ರಕರ್ತ, ತತ್ವನಿಷ್ಠ ಪತ್ರಿಕೆ ಪ್ರಧಾನ ಸಂಪಾದಕ ಪ್ರವೀಣ್ ಹೆಗಡೆ ಹೇಳಿದರು. ಜಿಲ್ಲಾ ಪತ್ರಿಕಾ ಮಂಡಳಿಯಲ್ಲಿ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪ್ರಾದೇಶಿಕ ದಿನಪತ್ರಿಕೆಯ ಜೊತೆ ತಂತ್ರಜ್ಞಾನ ವಾರಪತ್ರಿಕೆ ಟೆಕ್ ವೈದ್ಯ ಬಿಡುಗಡೆ ಆಗಲಿದೆ ಎಂದು ಹೇಳಿದರು. ತತ್ವನಿಷ್ಠ ಪತ್ರಿಕೆಯ ವಿಶ್ವವಾಣಿ ಪ್ರಧಾನ ಸಂಪಾದಕ ವಿಶ್ವೇಶ್ವರ ಭಟ್, ಟೆಕ್ ವೈದ್ಯವನ್ನ ಹೊಸದಿಗಂತ ಪತ್ರಿಕೆಯ ಪ್ರಧಾನ ಸಂಪಾದಕ ವಿನಾಯಕ್ ಭಟ್ ಮೂರೂರ್ ಬಿಡುಗಡೆ ಮಾಡಲಿದ್ದಾರೆ. ತತ್ವನಿಷ್ಠ ಪ್ರಶಸ್ತಿಯನ್ನ ಜಲಯೋಧ ಶಿವಾನಂದ ಕಳವೆ ಅವರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಿಡುಗಡೆ ಮಾಡಲಿದ್ದಾರೆ ಎಂದು ಹೇಳಿದರು.
ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಹೊಸ ಪತ್ರಿಕೆಯ ಲಾಂಚಿಂಗು, ಒಂದು ಡೈಲಿ ಪತ್ರಿಕೆ, ದಿನಪತ್ರಿಕೆ, ಮತ್ತೊಂದು ವಾರಪತ್ರಿಕೆಯ ಲಾಂಚಿಂಗು ಮತ್ತು ಆ ಕಾರ್ಯಕ್ರಮದ ಸಲುವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಪಕ್ಕದಲ್ಲಿ ಮಹೇಶ್ ಹೆಗಡೆ ಯಲಗೋಡು ಮನೆ ಇದ್ದಾರೆ. ಒಂದು ತತ್ವನಿಷ್ಠ ಅನ್ನುವಂಥದ್ದು ದಿನಪತ್ರಿಕೆ ನಮ್ಮ ಜಿಲ್ಲೆಗೆ ಸದ್ಯ ಲಾಂಚ್ ಆಗ್ತಾ ಇದೆ. ಇದನ್ನು ನಾನು ಪ್ರಾದೇಶಿಕ ಪತ್ರಿಕೆ ಅನ್ನೋ ದೃಷ್ಟಿಯಲ್ಲಿ ತಗೊಂಡ್ಬರ್ತಾ ಇದ್ದೇನೆ. ಕ್ರಮೇಣ ಶಿವಮೊಗ್ಗ ಮತ್ತು ಹಾವೇರಿಗೆ ಇದು ಲಾಂಚ್ ಆಗುತ್ತೆ. ಸದ್ಯಕ್ಕೆ ಉತ್ತರ ಕನ್ನಡವನ್ನು ನಾವು ಇಟ್ಕೊಂಡಿದ್ದೀವಿ. ಜೊತೆಗೆ ಈ ಟೆಕ್ ವೈದ್ಯ ಅನ್ನೋದು ಒಂದು ವಿಶೇಷ ಕಾನ್ಸೆಪ್ಟು. ಅಂದರೆ ಇವತ್ತು ಟೆಕ್ನಾಲಜಿ ಬೇಸ್ಡು ಪತ್ರಿಕೆಗಳಿಲ್ಲ, ಕನ್ನಡ ಪತ್ರಿಕೆಗಳಿಲ್ಲ. ಬೇರೆ ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ, ಬೇರೆ ಭಾಷೆಯಲ್ಲಿ ಇರ್ಬೋದು, ಕನ್ನಡದಲ್ಲಿ ಇಲ್ಲ. ಬೇರೆ ಬೇರೆ ಗೆಜೆಟ್ ರಿವ್ಯೂಸು, ಟೆಕ್ನಾಲಜಿ, ಅದಕ್ಕೆ ಸಂಬಂಧಪಟ್ಟು ಆರ್ಟಿಕಲ್ ಬರ್ತದೆ, ಅಥವಾ ಯಾವುದೋ ವೀಕ್ಲಿ ಒಂದಿನ ಆರ್ಟಿಕಲ್ ಪೇಜ್ಗಳಲ್ಲಿ, ಪತ್ರಿಕೆ ಪೇಜ್ಗಳಲ್ಲಿ ಸಿಗ್ತದೆ. ಆ ರೀತಿಯ ಒಂದು ಪತ್ರಿಕೆ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವು ಅದನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಟೆಕ್ ವೈದ್ಯ ಅನ್ನೋದು ಟೆಕ್ನಾಲಜಿಯ ವಿಶಾಲ ಏನು ಅದರ ಪರಿಧಿ ಇದೆ. ಅಂದರೆ ಇವತ್ತು ನಾವು ಗೊಬ್ಬರದಿಂದ, ಕೃಷಿ ಉಪಕರಣಗಳಿಂದ ಹಿಡಿದು ಸ್ಪೇಸ್ವರೆಗೆ ನಮಗೆ ಅದರಲ್ಲಿ ಅವಕಾಶ ಇದೆ. ಅದನ್ನು ಪರಿಚಯಿಸುವಂಥದ್ದು ಈ ಟೆಕ್ ವೈದ್ಯ ಅನ್ನೋ ಪತ್ರಿಕೆ ಕೆಲಸ ಮಾಡುತ್ತೆ.
ವೆಬ್ಸೈಟ್ ಅನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ದಿಕ್ಸೂಚಿ ಭಾಷಣದಲ್ಲಿ ಹರಿಪ್ರಕಾಶ್ ಕೋಣೆಮನೆ ಭಾಗವಹಿಸುವವರು. ಅಧ್ಯಕ್ಷತೆಯನ್ನ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ವಹಿಸಿಕೊಳ್ಳಲಿದ್ದಾರೆ. ಜಿಲ್ಲೆಯ ಜನಪ್ರತಿನಿಧಿಗಳಾದ ಆರ್ವಿ ದೇಶಪಾಂಡೆ, ಶಾಸಕ ಭೀಮಣ್ಣ ನಾಯ್ಕ್, ಶಿವರಾಮ್ ಹೆಬ್ಬಾರ್, ದಿನಕರ್ ಶೆಟ್ಟಿ, ಇತರ ಸಂಘಟನೆಗಳ ಪ್ರಮುಖರು ಭಾಗವಹಿಸುವವರು. ಬಳಿಕ ರವಿ ಮೂರೂರ್, ಗಜಾನನ ತುಳುಗೆರೆ, ಅನಿರುದ್ಧ ಹೆಗಡೆ, ಪ್ರಸನ್ನ ವೈದ್ಯ, ನಿರ್ನಳ್ಳಿ ಗಣಪತಿ ಅವರಿಂದ ಗಾನಕುಂಚ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ಈ ಎಲ್ಲ ಕಾರ್ಯಕ್ರಮ, ಪತ್ರಿಕೆಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ನಾವು 31ನೇ ತಾರೀಕು ಶಿರಸಿಯ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಇಟ್ಕೊಂಡಿದ್ದೇವೆ. ಮಧ್ಯಾಹ್ನ 3:30ರಿಂದ ಕಾರ್ಯಕ್ರಮ. ಹೀಗೆ ನಮ್ಮ ರಾಜ್ಯದ ಹೆಮ್ಮೆಯ ಮತ್ತು ನಾವು ಪತ್ರಿಕೋದ್ಯಮದ ದೈತ್ಯ ಅಂತ ಏನು ಕರಿತೇವೆ, ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಯುವ ಪತ್ರಕರ್ತರನ್ನು ಬೆಳೆಸುವಂಥವರು ವಿಶ್ವೇಶ್ವರ ಭಟ್ರು ತತ್ವನಿಷ್ಠ ಪತ್ರಿಕೆ ಬಿಡುಗಡೆ ಮಾಡ್ತಾರೆ. ಜೊತೆಗೆ ವಿನಾಯಕ್ ಭಟ್ ಮೂರೂರು, ಹೊಸದಿಗಂತದ ಪ್ರಧಾನ ಸಂಪಾದಕರು, ಅವರು ಟೆಕ್ ವೈದ್ಯ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಇದ್ರ ಜೊತೆಗೆ ನಾವು ಪ್ರತಿ ವರ್ಷ ಸಾಮಾಜಿಕವಾಗಿ ತತ್ವನಿಷ್ಠರಾಗಿ ಏನು ಕೆಲಸ ಮಾಡ್ತಾರೆ, ಯಾವುದೇ ಒಂದು ತತ್ವವನ್ನು ಇಟ್ಟುಕೊಂಡು ಆ ತತ್ವಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಅಂಥವರಿಗೆ ವಾರ್ಷಿಕವಾಗಿ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದೇವೆ. ಈ ಮೊದಲ ಪ್ರಶಸ್ತಿಯನ್ನು ಜಲರಕ್ಷಣೆ, ಜಲ ಸಂರಕ್ಷಣೆ ಮತ್ತು ಜಲ ಜಾಗೃತಿ ಕಾರ್ಯವನ್ನು ಕೈಗೊಂಡ ನಮ್ಮ ಶಿವಾನಂದ ಕಡವೆಯವರು, ರಾಜ್ಯ ಮಟ್ಟದಲ್ಲಿ ಅವರು ದೇಶ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವರಿಗೆ ನಾವು ಈ ಮೊದಲ ತತ್ವನಿಷ್ಠ
ಈ ವೇಳೆ ಪತ್ರಕರ್ತರಾದ ನಾಗರಾಜ ವೈದ್ಯ, ಮಹೇಶ್ ಹೆಗಡೆ ಯಲಗೋಡಮನೆ, ಮಂಜುನಾಥ್ ಈರಗೊಪ್ಪ ಇತರರು ಭಾಗವಹಿಸಿದ್ರು. Nudisiri news desk, Sirsi.